ಸರ್, ನಮ್ಮ ದರ್ಶನ್ ಸರ್ ಅವರು ಸಹ ರಾಯರ ಭಕ್ತಾದಿನೇ.
ಅವ್ರು ಹೊರಗ್ ಬರಂಗಾಗ್ಲಿ ಅಂತೇಳಿ ನಾವು ರಾಯರನ್ನ ಮತ್ತೆ ಪ್ರತಿಯೊಂದು ದೇವತೆಗಳನ್ನು ಅಭಿಮಾನಿಗಳ ಪರವಾಗಿ ಕೇಳ್ಕೊಂತಿದ್ವಿ.
ಯಾವತ್ತೂ ಆಗಲಿ, ಯಾವಾಗಲೇ ಆಗಲಿ, ಪ್ರತಿಯೊಂದು ಕಷ್ಟದಲ್ಲಾಗ್ಲಿ ಸುಖದಲ್ಲಾಗ್ಲಿ ಹೆಜ್ಜೆ ಹೆಜ್ಜೆಗೂ ಅವ್ರ ಜೊತೆಗೆ ನಾವು ನಿಲ್ತೀವಿ ಸರ್.
ಎಲ್ಲಾ ಸಿನಿಮಾನು ನೋಡಿ, ಹಾಗೆ ದರ್ಶನ್ ಸರ್ ಸಿನಿಮಾನು ನೋಡಿ. ನಾವು ಸಹ ಆ, ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್ ಸಿನಿಮಾ ಬರ್ತಾ ಇದೆ, ನಾವು ಸಹ ಸ್ವಾಗತಿಸ್ತೀವಿ, ನಾವು ಸಹ ಅದ್ದೂರಿಯಾಗಿ ನೋಡ್ತೀವಿ ಸರ್.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ಕಡೂರಿಗೆ ಬಂದಿದ್ದೇನೆ. ಏನಕ್ಕೆ ಅಂದ್ರೆ ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದರ ಬಗ್ಗೆ ನಮ್ಮ ಕಡೂರಿನ ಜನತೆ ಆ ಸಿನಿಮಾದ ಬಗ್ಗೆ ಹಾಗೆ ಆ ದರ್ಶನ್ ಸರ್ ಅವರ ಅಭಿಮಾನಿಗಳು ಏನ್ ಹೇಳ್ತಾರೆ ಅಂತ ಕೇಳ್ಬೇಡ ಬನ್ನಿ. ನಮ್ಮ ಕಡೂರಲ್ಲಿ ಆ, ಪಕ್ಕ ಆ, ದರ್ಶನ್ ಸರ್ ಅವರ ಅಭಿಮಾನಿಯಾದ ಚಂದ್ರಶೇಖರ್ ಸರ್ ಅವರಿದ್ದಾರೆ. ಅವರು ನಮ್ಮ ಡೆವಿಲ್ ಸಿನಿಮಾದ ಬಗ್ಗೆ, ಆ ಸಿನಿಮಾ ಈಗ ರಿಲೀಸ್ ಆಗ್ತಿರೋದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಈಗ ಡಿಸೆಂಬರ್ ಹನ್ನೆರಡನೇ ತಾರೀಕು ಡೆವಿಲ್ ಸಿನಿಮಾ ಅಂತ ಅನೌನ್ಸ್ ಆಗಿತ್ತು ಮೊದಲಿಗೆ, ಆದ್ರೆ ಅದು ಡಿಸೆಂಬರ್ ಹನ್ನೊಂದಕ್ಕಂತೆ. ಈಗ ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈಗ ನೀವು ಆ ಸಿನಿಮಾದ ಬಗ್ಗೆ ಅದೆಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀರಾ ಅಭಿಮಾನಿಗಳಾಗಿ ಅಂತ ಸ್ವಲ್ಪ ಆ, ಹಂಚ್ಕೊಂಬಿಡಿ ಸರ್ ನಮ್ಮ ಒಂದು ವೀಕ್ಷಕರಿಗೆ.
ಡೆವಿಲ್ ಸಿನಿಮಾದ ಬಗ್ಗೆ ತುಂಬಾನೇ ಅಂದ್ರೆ ತುಂಬಾನೇ ಭಾರಿ ಹಿಂದೆಂದೂ ಯಾವ ಫಿಲಮ್ನು ಮಾಡಿಲ್ಲ, ಅಷ್ಟ್ರ ಮಟ್ಟಿಗೆ ಮಾಡ್ಬೇಕು ಅಂತೇಳಿ ನಮ್ಮ ತಾಲೂಕಿನ ನಮ್ಮ ಊರಿನ ಎಲ್ಲ ಆ, ದರ್ಶನ್ ಸರ್ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ಅದೆಷ್ಟು ಬೇಗ ಬರುತ್ತೆ ಅದು ಭಾರಿ ಅದ್ಭುತವಾಗಿ ನಾವು ಉದ್ಘಾಟನೆ ಮಾಡಿ ಫಿಲಮ್ನ ಯಶಸ್ವಿ ಮಾಡಿ ಇದ್ ಮಾಡ್ತೇವೆ.
ಸರ್, ಇದೇ ತರ ಆ, ದರ್ಶನ್ ಸರ್ ಅವರ ಸಾರಥಿ ಸಿನಿಮಾ ಬಂದಾಗ ಕೂಡ ದರ್ಶನ್ ಸರ್ ಅವರ ಅನುಪಸ್ಥಿತಿ ಇತ್ತು. ಆದ್ರೆ ಆ ಸಾರಥಿ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು. ಅದೇ ತರ ಈಗ ಡೆವಿಲ್ ಸಿನಿಮಾನು ಕೂಡ ನೀವು ಭರ್ಜರಿಯಾಗಿ ಯಶಸ್ವಿ ಮಾಡ್ಬೇಕಂತ ಏನಾದ್ರು ಪಣ ತೊಟ್ಟಿದ್ದೀರಾ ಸರ್?
ಖಂಡಿತ ಸರ್, ಖಂಡಿತವಾಗೂ ಕೂಡ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಸಾರಥಿ ಫಿಲಮು ಯಾವ ಮಟ್ಟದಲ್ಲಿ ಹೋಯ್ತು ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಹೋಗುವಂತ ಅವಕಾಶ, ನಿರೀಕ್ಷೆ ಪ್ರತಿಯೊಬ್ಬರಲ್ಲೂ ಆ ಉತ್ಸಾಹ ಹುಮ್ಮಸ್ಸು ಖಂಡಿತವಾಗೂ ಇದೆ.
ಹ್ಮ್ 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 ಹ್ಮ್
ಭಾರಿ ಅದ್ಭುತವಾಗಿ ಭಾರಿ ವಿಶೇಷವಾಗಿ ಈ- ಈ ಚಿತ್ರನ ಆ, ನಾವು ಯಶಸ್ವಿಯಾಗಿ ನಡ್ಸಕ್ಕೆ ಪ್ರಯತ್ನ ಮಾಡ್ತೀವಿ, ಖಂಡಿತನೂ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಯಶಸ್ವಿಯಾಗಿ ಹ್ಮ್ ಹ್ಮ್
ನಾವು ಸಾಂಗ್ ರಿಲೀಸ್ಗಿಂತ ಮುಂಚೆನೆ ಗಾಡಿ ಮೇಲೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತೇಳಿ ನಮ್ಮ ಕಡೂರಲ್ಲಿ ಹೆಚ್ಚು ಕಮ್ಮಿ ಒಂದ ಒಂದ ಐವತ್ತರವತ್ತು ಗಾಡಿಗಳಲ್ಲಿ ಅದನ್ನ ಹಾಕ್ಸಿದೀವಿ sir dialogue.
ಹ್ಮ್ ಹ್ಮ್ ಹಾ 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 Super super sir. ಆಮೇಲೆ ಇನ್ನೊಂದು ವಿಚಾರ ಏನಂದ್ರೆ, ಈಗ ದರ್ಶನ್ ಸರ್ ಅವರ ಅನುಪಸ್ಥಿತಿಯಲ್ಲಿ ವಿಜಯಲಕ್ಷ್ಮಿ ಮೇಡಮ್ ಅವರು ಈಗ ಪ್ರಚಾರಕ್ಕೆಲ್ಲ ಹೋಗ್ತಾ ಇದ್ದಾರಂತೆ. ಆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಖಂಡಿತವಾಗಿಯೂ ಸರ್, ಹೋಗ್ಲಿ, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ಹ್ಮ್
ಏನು ಆಗ್ಬಾರ್ದಿತ್ತು.
ಹ್ಮ್
ಏನ್ ಏನು ಸ ಏ- ಸತ್ಯ ಅಸತ್ಯತೆಗಳು ಪ್ರತಿಯೊ ಯಾರಿಗೂ ಕೂಡ ಗೊತ್ತಿಲ್ಲ.
ಗೊತ್ತಿಲ್ಲ, ಹೌದು.
ಒಳಗಿನ ಮರ್ಮ ಪರಮಾತ್ಮನಿಗೆ ಮಾತ್ರ ಗೊತ್ತು.
ಹೌದು.
ಮುಂದೆ ಒಳ್ಳೆ ರೀತಿಯಾಗಿ ಒಳ್ಳೇದಾಗಿ ಅವ್ರು ಹೊರಗ್ ಬರಂಗಾಗ್ಲಿ ಅಂತೇಳಿ ನಾವು ರಾಯರ್ನ ಮತ್ತೆ ಪ್ರತಿಯೊಂದು ದೇವತೆಗಳನ್ನು ಅಭಿಮಾನಿಗಳ ಪರವಾಗಿ ಕೇಳ್ಕೊಂತಿದ್ವಿ.
ಹ್ಮ್ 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 ಹ್ಮ್
ಆದಷ್ಟು ಬೇಗ ಅವ್ರು ಬರ್ಲಿ ಅಂತೇಳಿ ನಮಗೆ ಆಸೆ ಇದೆ.
ಹಾ ಸರ್, ಈ ಸಿನಿಮಾದಲ್ಲಿ ಮತ್ತೆ ಜಗ್ಗಪ್ಪ, ಗಿಲ್ಲಿ ನಟ ಹಾಗೆ ಹುಲಿ ಕಾರ್ತಿಕ್ ಅವರು ಕೂಡ ನಟಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೆ ಅನಿಸಿಕೆ ಏನ್ ಸರ್?
ಸರ್ ಖಂಡಿತ ಸರ್, ಅದ್ ಬೇಕಿತ್ತು ಸರ್. ಇವತ್ತಿನ ಆ, ಏನು ಟಿವಿನಲ್ಲೆಲ್ಲ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ಜನ ನೋಡ್ತಾ ಇರ್ತಾರೆ, ಅವ್ರನ್ನ ಭಾರಿ ಬೆಂಬಲಿಸ್ತಿದ್ದಾರೆ, ಅವರು ಭಾರಿ ಚೆನ್ನಾಗಿ ನಟನೆ ಮಾಡ್ತಿದ್ದಾರೆ.
ಹ್ಮ್ ಕಾರ್ಯಕ್ರಮಗಳಲ್ಲಿ ಹೌದು. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆ ಡೆವಿಲ್ ಫಿಲ್ಮ್ ಅಲ್ಲಿ ಬಂದಿರೋದು ನಿಜಕ್ಕೂ ಕೂಡ ಇದು ಉತ್ತುಂಗಕ್ಕೆ ಹೋಗುತ್ತೆ ಅಂತೇಳಿ ನಾನಾದ್ರೂ ಮ, ಖಂಡಿತವಾಗೂ ಭಾವಿಸ್ತೀನಿ ಸರ್.
ಹ್ಮ್ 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 ಹಾ ತುಂಬಾ ಧನ್ಯವಾದಗಳು ಸರ್.
ಇದು ಒಳ್ಳೆಯ ವಿಚಾರ ಸರ್ ಅದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಮಂಜು ಅಂತ.
ಸರ್, ಈಗ ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಈಗ ನೀವು ಡೆವಿಲ್ ಸಿನಿಮಾನ ನಿಮ್ಮ ಫ್ಯಾಮಿಲಿ ಸಮೇತರಾಗಿ ಹೋಗಿ ನೋಡ್ಬೇಕಂತ ಏನಾದ್ರು ಒಂದು ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ ಹೇಗೆ?
ಖಂಡಿತ ಇಡೀ ಫ್ಯಾಮಿಲಿ ನೋಡ್ತೀವಿ.
ಹ್ಮ್
ಮತ್ತೆ ನಾವು ಅಪ್ಪಟ ಅಭಿಮಾನಿ ದರ್ಶನ್ ಸರಿಗೆ.
ಸೂಪರ್.
ಆ, ನಮ್ ಬಾಸ್ ಫಿಲಮ್ ಕರಿಯ ಫಿಲಮ್ ಹೆಂಗ್ ಓಡ್ತೋ ಹಂಗ್ ಓಡ್ಬೇಕು ಡೆವಿಲ್ ಫಿಲಮ್ ಅಂತ.
ಹ್ಮ್ ಸರ್, ಈಗ ಮಿಲನ ಪ್ರಕಾಶ್ ಅವರು ಡೆವಿಲ್ ಸಿನಿಮಾನ ನಿರ್ದೇಶನ ಮಾಡ್ತಾ ಇದ್ದಾರೆ. ಅವ್ರದ್ದು ಒಂಥರ ಬೇರೆ ತರ ಜಾನರ್ ಸಿನಿಮಾಗಳು ಬಂದಿದಾವು, ಒಂಥರ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾಗಳು. ಆದ್ರೆ ಈ ಡೆವಿಲ್ ಸಿನಿಮಾನೇ ಒಂಥರ ಬೇರೆ ರೀತಿಯಲ್ಲಿ ದರ್ಶನ್ ಸರ್ಗೋಸ್ಕರನೇ ಒಂದು ಕತೆ ಮಾಡಿ ಈ ಸಿನಿಮಾನ ಮಾಡಿದ್ದಾರೆ. ಈಗ ಮಿಲನ ಪ್ರಕಾಶ್ ಸರ್ ಅವರಿಗೆ, ನಿರ್ದೇಶಕರು ಮತ್ತೆ ನಿರ್ಮಾಪಕರಾದ ಮಿಲನ ಪ್ರಕಾಶ್ ಅವರಿಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಅವರು ಬಂಡವಾಳ ಹಾಕಿರ್ತಾರೆ, ಅವರು ಯಶಸ್ವಿಯಾಗಿ ಫಿಲಮ್ ಓಡ್ಲಿ ಅಂತ ಕೇಳ್ತೀನಿ.
ಹ್ಮ್ ಹ್ಮ್
ಅವ್ರು ಹಾಕಿರೋ ಬಂಡವಾಳಕ್ಕೆ ಲಾಭದಾಯಕ ಆಗಿ ಸಿಗ್ಲಿ, ಅತಿ ಹೆಚ್ಚು ಬ್ಲಾಕ್ ಬಸ್ಟರ್ ಹಿಟ್ಟಾಗ್ಲಿ ಅಂತ ಕೇಳ್ಕೊಂತೀನಿ.
ಹ್ಮ್ ಹ್ಮ್ ಸರ್, ಈಗ ಮತ್ತೆ ದರ್ಶನ್ ಸರ್ ಅವರ ಅನುಪಸ್ಥಿತಿಯಲ್ಲಿ ಆ, ಅಭಿಮಾನಿಗಳೆಲ್ಲ ಈ ಸಿನಿಮಾನ ಬಿಗ್ ಹಿಟ್ ಮಾಡೋದಕ್ಕೆ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅಭಿಮಾನಿಗಳೇ ಸ್ವಯೇಚ್ಛವಾಗಿ ಹೋಗಿ ಸಿನಿಮಾದ ಪ್ರಚಾರ ಮಾಡ್ತಾ ಇದ್ದಾರಂತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಸರ್?
ಅಲ್ಲ, ಪ್ರತಿಯೊಬ್ರು ಅಭಿಮಾನಿಗಳು ಮಾಡ್ಲೇಬೇಕು.
ಹ್ಮ್
ಅವರು ಜೈಲಾಗಿರೋದ್ರಿಂದ ಕಾರಣದಿಂದ ಅಭಿಮಾನಿಗಳು ಇನ್ನೂ ಹೆಚ್ಚಾಗಿ ಓಡಾಡಿ ಬ- ಬೆಂಬಲ ಕೊಟ್ರೆ ಅವರಿಗೂ ಅಂತ ಸಮಾಧಾನ ಇರುತ್ತೆ.
ಹ್ಮ್
ನಮ್ ಬಾಸ್ ಆದಷ್ಟು ಬೇಗ ಆಚೆ ಬರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತೀನಿ.
ತುಂಬಾ ಧನ್ಯವಾದಗಳು ಸರ್. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಚಂದ್ರು ಅಂತ ಸರ್.
ಚಂದ್ರ ಸರ್, ಈಗ ದರ್ಶನ್ ಸರ್ ಅವರ ಅನುಪಸ್ಥಿತಿಯಲ್ಲಿ ಡೆವಿಲ್ ಸಿನಿಮಾನ ನೀವೆಲ್ಲ ಯಶಸ್ವಿ ಮಾಡ್ಬೇಕಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ಅತಿ ಅದ್ದೂರಿಯಾಗಿ ನಮ್ಮ ಕಡೂರಲ್ಲಿ, ಅದರಲ್ಲೂ ನಮ್ಮ ವೀರಭದ್ರೇಶ್ವರ ಆಟೋ ಸ್ಟ್ಯಾಂಡ್ ಅಲ್ಲಿ, ಅದು ಅಭಿಮಾನಿಗಳಿಂದ ಈ ಸಲ ಭರ್ಜರಿ ಮೆರವಣಿಗೆ ಸಮೇತ ಆಟೋದಲ್ಲಿ ಮೆರವಣಿಗೆ ಮಾಡ್ಕೊಂಡು ಅತಿ ಹೆಚ್ಚಲ್ಲಿ ನಾವೇ ವೈಯಕ್ತಿಕವಾಗಿ ಸ್ವಂತ ಖರ್ಚಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಅತಿ ಹೆಚ್ಚಲ್ಲಿ ಫಿಲಮ್ ಶತದಿನೋತ್ಸವ ಆಚರಿಸಲಿ ಎಂದು ಬೇಡ್ಕಂತ.
ಹ್ಮ್ ಹಾ ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಇದೇ ಹಿಂದೆ ಸಾರಥಿ ಫಿಲಮ್ ಅಲ್ಲಿ ಇದೇ ಇದೇ ಕೇಸಲ್ಲಿ ಹಿಂಗೆ ಆಗಿತ್ತು.
ಹಾ ಹಾ ಹ್ಮ್
ಆ ಫಿಲಮ್ ಬರ್ತಿದ್ದಾಗಲೇ ಒಂದು ಏನೋ ಉತ್ತನಕ ಹೋಗಿ ಅವ್ರಿಗೆ ಒಂದು ಏನೋ ಒಂದು ರಿಲೀಫ್ ಸಿಕ್ತು ಆ ಫಿಲಮ್ ಅಲ್ಲಿ ಅವರಿಗೆ.
ಹ್ಮ್
ಅದೇ ತರ ಇದನ್ನು ಆ ತರನೇ ಸಿಗ್ಲಿ ಅಂತೇಳಿ ಡೆವಿಲ್ ಡೆವಿಲ್ ಅಂದ್ರೇನೆ ಒಂದು ನೇಮೇ ಒಂಥರ ಚೇಂಜ್ ಇದೆ, ಆ ಹೆಸರಲ್ಲೇ ಒಂದು ಗತ್ತು ಗಮ್ಮತ್ತು ಗಾಂಭೀರ್ಯ ಇದೆ ಸರ್.
ಹಾ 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 ಹ್ಮ್ ಹ್ಮ್ ಹೌದೌದೌದು ಹೌದು ಹೌದು.
ಹಂಗಾಗಿ ಆ ದರ್ಶನ್ ಮುಂದಿನ ದಿನಗಳಲ್ಲಿ ಬರ್ತಾರೆ, ಒಳ್ಳೇದಾಗೆ ಆಗುತ್ತೆ, ಆಗ್ಲಿ ಅಂತ ಪರಮಾತ್ಮನಲ್ಲಿ ಬೇಡ್ಕೊಂತೀನಿ.
ಹ್ಮ್ ಹ್ಮ್
ಶತದಿನೋತ್ಸವ ಆಚರಿಸಲಿ ಅಂತ ಬೇಡ್ಕೊಂತ ಇದ್ದೀನಿ.
ಸರ್, ಡೆವಿಲ್ ಸಿನಿಮಾದ ಒಂದು ಆ ಒಂದು ಲುಕ್ಸ್ ಇದೆ ಅಲ್ಲ ಸರ್, ಆ ಲುಕ್ ನೋಡ್ತಾ ಇದ್ರೆ ಒಂಥರ ಆ ಕಾಸ್ಟ್ಯೂಮ್ ಆಗ್ಲಿ, ಅವರೊಂದು ಹೇರ್ ಸ್ಟೈಲ್ ಆಗ್ಲಿ, ಅವರೊಂದು ಅಪಿಯರೆನ್ಸ್ ಆಗ್ಲಿ ಡಿಫ್ರೆಂಟ್ ಆಗಿದೆ.
ಸರ್. ಹೌದು ಸರ್, ಡೆವಿಲ್ ಅಂತ ಹೇಳಿದಲ್ಲ ಸರ್, ಡೆವಿಲ್ ಅಂದ್ರೆ ಒಂಥರ ಏನೋ ಒಂದು ಇದು ಸರ್.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಹಾ
ಅದ್ರಲ್ಲೂ ಆ ಒಂದು ಸಾಂಗ್ ಬಿಟ್ರಲ್ಲ ಸರ್, ಇದ್ರೆ ನೆಮ್ಮದಿ ಆಗಿರ್ಬೇಕಂತ.
ಹ್ಮ್
ಸಾಂಗ್ ಅಲ್ಲಿ ಒಂದ್ ಸ್ವಲ್ಪ ಏನೋ ಒಂಥರ ಡಿಫ್ರೆಂಟ್ ಎಲ್ಲ ಫಿಲಮ್ ಅಲ್ಲಿ ಹೋಗ್ತಾರೆ,
ಒಂದ್ ಲೈನ್ ಹೇಳಿ ಸರ್.
ಇದ್ರೆ ನೆಮ್ಮದಿ ಆಗಿರ್ಬೇಕು ಆ ತರ ಅಷ್ಟೇ ಸರ್.
ಹ್ಮ್ ಹಾ ನಮ್ಮ ಶಿವಮೊಗ್ಗ ಜಿಲ್ಲೆಯ ಒಬ್ಬ ಅಜನೀಶ್ ಲೋಕನಾಥ್ ಅಂತ ಅವರು ಮ್ಯೂಸಿಕ್ ಎಲ್ಲ ಸಖತ್ತಾಗಿ ಮಾಡಿ ಎಲ್ಲ ಕಡೆ ಪಾಪ್ಯುಲರ್ ಆಗಿದ್ದಾರೆ. ನಮ್ಮ ಅಜನೀಶ್ ಲೋಕನಾಥ್ ಸರ್ ಬಗ್ಗೆ ಏನ್ ಹೇಳ್ತೀರಾ ಸರ್? ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್.
ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಅವರು.
ಹ್ಮ್
ಅವರು ಒಳ್ಳೆ ಉನ್ನತವಾಗಿ ಅದು ದರ್ಶನ್ ಫಿಲಮಿಗೆ ಮ್ಯೂಸಿಕ್ ಮಾಡಿದ್ದಾರೆ ಅಂದ್ರೆ ಅದು ಅದು ಎಲ್ಲ ಒಂದ್ ತರ ನಿಲ್- ನಿಲ್ಲುತ್ತೆ ಸರ್ ಸಾಂಗ್ ಸಾಂಗ್ ಲೆವೆಲ್ಗೆ.
ಹ್ಮ್ ಹ್ಮ್ ಹಾ ಹಾ ಹಾ
ಅವ್ರ ಲೆವೆಲ್ಗೆ ಬೆಳೀತಾರೆ ಸರ್ ಅವರು.
ಸರ್, ಈಗ ಮಿಲನ ಪ್ರಕಾಶ್ ಸರ್ ಅವರು ಈ ಸಿನಿಮಾದ ಪ್ರೊಡ್ಯೂಸರು ಮತ್ತೆ ನಿರ್ದೇಶಕರು ಕೂಡ. ಅವರ ಒಂದು ಕನ್ಸಾಗಿತ್ತು ದರ್ಶನ್ ಸರ್ ಅವರಿಗೆ ಒಂದು ಸಿನಿಮಾ ಮಾಡ್ಬೇಕಂತ. ಆದ್ರೂ ಮಾಡ್ತಾ ಇದ್ರು, ಸಿನಿಮಾ ಮಾಡ್ತಾ ಇದ್ರು, ಏನೋ ಒಂದು ಅಚಾತುರ್ಯದಿಂದ ಏನೋ ಒಂದು ಆಗೋಯ್ತು. ಆದ್ರೂ ಸಿನಿಮಾನ ಕಂಪ್ಲೀಟ್ ಮಾಡಿದ್ರು ದರ್ಶನ್ ಸರ್ ಅವರು ಬಂದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಅವರು ಕಷ್ಟದಿಂದ ಬಂದಿರೋದು, ಅವರಿಗೆ ಬಂಡವಾಳ ಹೂಡಿದ್ರೆ ಗೊತ್ತು ಏನಾಗುತ್ತೆ ಏನು ಅನ್ನೋದು ಗೊತ್ತು.
ಹ್ಮ್ ಹ್ಮ್
ಅದರಲ್ಲೂ ದರ್ಶನ್ ಸರ್ ಫಿಲಮ್ ಈಗಂತೂ ಬಂಡವಾಳ ಹೂಡಿದ್ರೆ ಯಾವುದೇ ತರದ್ದು ಲೋ ಮೋ- ಲೋಪ ಮೋಸ ಆಗಲ್ಲ ಅಂತ ಗೊತ್ತು ಸರ್.
ಹ್ಮ್
ಎಷ್ಟೇ ಬಂಡವಾಳ ಆದ್ರೂ ಮುಂದೆ ನಾವು ತೆಗೆದು ಮತ್ತೆ ಫಿಲಂ ರಿಲೀಸ್ ಮಾಡ್ತೀನಿ ಅನ್ನೋದು ಒಂದು ಪಣ ತೊಟ್ಟು ನಿಂತ್ಕೊಂಡು ಈಗ ರಿಲೀಸ್ ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತಿದೆ ಸರ್.
ಹ್ಮ್
ಅವರಿಗೆ ತುಂಬಾ ಧನ್ಯವಾದಗಳು ಸರ್. ಅವ್ರಿಗೆ ಅದು ನೇಮ್ ಇದೆಯಲ್ಲ ಸರ್, ದರ್ಶನ್ ಒಂದು ನೇಮ್ ಇದೆಯಲ್ಲ, ಫಿಲಂ ಪ್ರಚಾರಕ್ಕೆ ಸಾಕು ಸರ್, ಅಷ್ಟೇನೆ.
ತುಂಬಾ ಧನ್ಯವಾದಗಳು ಸರ್, ತುಂಬಾ ಚೆನ್ನಾಗಿ ಮಾತಾಡಿದ್ರ.
Thank you sir.
Sir ನಮಸ್ತೆ.
ಸರ್ ನಮಸ್ತೆ.
ಸರ್, ನೋಡೋದಕ್ಕೆ ನೀವೇ ದರ್ಶನ್ ಸರ್ ತರ ಕಾಣ್ತಾ ಇದ್ದೀರಾ
ಇಲ್ಲ ಸರ್, ದರ್ಶನ್ ಫ್ಯಾನ್ಸ್ ಅಲ್ಲ ಸರ್.
ಸರ್. ಈಗ ದರ್ಶನ್ ಸರ್ ಅವರ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನೀವೊಬ್ಬ ಪಕ್ಕ ಫ್ಯಾನ್ ಆಗ್ಬಿಟ್ಟು ಯಾವ ತರ ಈ ಸಿನಿಮಾನ ಸೆಲೆಬ್ರೇಷನ್ ಮಾಡ್ಬೇಕಂತ ನೀವು ಹಮ್ಮಿಕೊಂಡಿದ್ದೀರಾ?
ಸರ್, ತುಂಬಾ ಸೆಲೆಬ್ರೇಷನ್ ಮಾಡ್ತೀವಿ.
ಹ್ಮ್
ಅದಕ್ಕೋಸ್ಕರ ಅನ್ನದಾನ ಮಾಡೋಣ ಅಂತಿದೀವಿ. ಆಮೇಲೆ ಆಟೋ ಸ್ಟ್ಯಾಂಡಲ್ಲಿ ಎಲ್ಲರಿಗೂ ಆಟೋ ಒಂದು ರೌಂಡ್ ಹೊಡ್ಕೊಂಡು ಪ್ರಚಾರ ಮಾಡ್ತೀವಿ.
ಓ ಸೂಪರ್. ಹ್ಮ್
ತುಂಬಾ ಬೆಳೆಸ್ತೀವಿ. ಹಂಡ್ರೆಡ್ ಹಂಡ್ರೆಡ್ ಡೇಸ್ ಪಕ್ಕ ಬ್ಲಾಕ್ ಬಸ್ಟರ್ ಮಾಡ್ಬೇಕು ಅಂತಿದೀವಿ.
ಹಾ ಹಾ
ಅಭಿಮಾನಿಗಳು ಪಕ್ಕ ಪರಾಟ ಒಟ್ಟು ಮಾಡಿದೀವಿ.
ಹಾ ಆಮೇಲೆ ಸರ್, ನಮ್ಮ ಕನ್ನಡ ಸಿನಿಮಾನ ನಮ್ಮ ಕನ್ನಡಿಗರೇ ಆ, ಬೆಳೆಸ್ಬೇಕು ಅಂತ ಹೇಳ್ತಾರೆ, ಇದಕ್ಕೇನ್ ಹೇಳ್ತೀರಾ?
ಇಲ್ಲ ಸರ್, ಕನ್ನಡ ಸಿನಿಮಾನ ಕನ್ನಡನೇ ಬೆಳೆಸ್ಬೇಕು.
ಹ್ಮ್
ಅಭಿಮಾನಿಗಳಂತೂ ಬಿಟ್ಕೊಡಲ್ಲ ಸರ್. ಪಕ್ಕ ಹಂಡ್ರೆಡ್ ಡೇಸ್ ಅಂತೂ ಮಿಸ್ ಮಾಡ್ದಲೆ ನೋಡೇ ನೋಡ್ತೀವಿ, ಬೆಳೆಸ್ತೀವಿ ಸರ್.
ಹ್ಮ್ ಹ್ಮ್
ಬಾಸ್ ಅಂತೂ ಹೊರ ಬರ್ಲಿ ಅಂತ ಆಶೀರ್ವಾದ ಮಾಡಿಸ್ತೀವಿ.
ಖಂಡಿತ ಬೆಳೆಯುತ್ತೆ ಸರ್, ಬೆಳೆದೇ ಬೆಳೆಯುತ್ತೆ. ಯಾಕೆ ಅಂತಂದ್ರೆ ಏ, ಇತ್ತೀಚಿನ ದಿನಗಳಲ್ಲಿ ನಾವು ಭಾರಿ ಹಿಂದಿನಿಂದ ನೋಡ್ಕೊಂಬಂದಿದ್ ಪ್ರಕಾರ ಹೋದ್ರೆ ಕನ್ನಡ ಫಿಲಮ್ ಏನಾದ್ರು ಒಂದ್ ಲೆವೆಲಿಗೆ ಬಂದಿದೆ ಅಂದ್ರೆ ಅದು ದರ್ಶನ್ ಫಿಲಮ್ಗಳು ಯಾವಾಗ ಕಮೆನ್ಸ್ ಅದು ಅಲ್ಲಿಂದ.
ಹ್ಮ್ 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 ಹ್ಮ್
ಹಾಗಾಗಿ ಇಡೀ ಕರ್ನಾಟಕಾದ್ಯಂತ, ಇಡೀ ನಮ್ಮ ತಾಲೂಕಾದ್ಯಂತ ದರ್ಶನ್ ಫ್ಯಾನು.
ಹ್ಮ್
ನಿಮಗೆ ಗೊತ್ತಿಲ್ಲ, ನೀವೇನಾದ್ರೂ ಬರ್ತೀರಾ ಅಂತ ಒಂದ ಒಂದ್ ಅರ್ಧ ಗಂಟೆ ಮುಂಚೆ ಗೊತ್ತಾಗಿದ್ರೆ ಇಲ್ಲಿ ಪೂರ್ತಿ ಸರ್ಕಲ್ಲೇ ಫುಲ್ ಆಗೋದು.
ಹ್ಮ್
ನಿಜಕ್ಕೂ ಅದು ಗ್ರೂಪ್ ಎಲ್ಲ ಇದೆ, ಅವರಿಗೆ ಇನ್ನೂ ಗೊತ್ತಿಲ್ಲ.
ಹ್ಮ್
ಇರ್ಲಿ, ಸಂಘ ಸಂಸ್ಥೆಗಳು ಭಾರಿ ಇದಾವೆ, ಭಾರಿ ಉನ್ನತ ಮಟ್ಟಕ್ಕೆ ಬೆಳೆಯುತ್ತೆ ಸರ್.
ಹ್ಮ್
ಕನ್ನಡನ ಇವತ್ತು ಕನ್ನಡ ಇಂಡಸ್ಟ್ರಿನ ಒಂದು ಈ ಲೆವೆಲಿಗೆ ಬಂದಿದೆ ಅಂದ್ರೆ ಖಂಡಿತವಾಗಿಯೂ ಆ ದ- ದರ್ಶನ್ ಅವರು ಒಂದು ಪಾಲಿದೆ ಸರ್, ನೂರಕ್ಕೆ
ಅವ್ರದ್ದೊಂದು ಪಾಲಿದೆ, ಒಂದ್ ಪಾಲಿದೆ.
ಅವತ್ತಿನ ಕಾಲದ ರಾಜ್ಕುಮಾರ್
ನೂರು ಇದೆ ಸರ್,
ಹಾ ಹಾ
ಹಂಗೆ ಇವತ್ತಿನ ಕಾಲದ ದರ್ಶನ್ ಹಂಗೆ ಅವ್ರು ಚೆನ್ನಾಗಿರ್ಬೇಕು ಮತ್ತು ಹೊರಗಡೆ ಬರ್ಲೇಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಖಂಡಿತವಾಗಿಯೂ ಸರ್.
ಹಾ
ಜೈ ಡಿ ಬಾಸ್.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಸರ್ ನಮಸ್ತೆ ಸರ್. ಡಿಸೆಂಬರ್ ಹನ್ನೊಂದನೇ ತಾರೀಕು ಈ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದೆ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರದ್ದು. ಸರ್, ನೀವು ಕಡೂರಿನ ಒಂದು ಅಭಿಮಾನಿಗಳಾಗಿ ಹಾಗೆ ನೀವು ಈ ಸಿನಿಮಾದ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈಗ ತುಂಬಾ ಖುಷಿ ಆಗ್ತಾ ಇದೆ. ಒಂದಿನ ಮುಂಚೆಗೆ ರಿಲೀಸ್ ಆಗೋದ್ರಿಂದ ಸ್ವಲ್ಪ ಬೇಜಾರಿದೆ. ಯಾಕಂದ್ರೆ ಮುಂಚೆನೆ ಅನೌನ್ಸ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಎಲ್ಲ ಮಾಡಿದ್ರೆ ಕರೆಕ್ಟಾಗಿರೋದು. ನಮಗೆ ಅಲ್ಲಿ ಕರೆಸಿ ಎಲ್ಲ ಮಾಡಿ ಡಿಸೆಂಬರ್ ಹನ್ನೆರಡಕ್ಕೆ ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಪೋಸ್ಟರ್ ಎಲ್ಲ ಇದು ಮಾಡಿ ನಾವು ತುಂಬಾ ಅದನ್ನ ನಾವು ಇದು ಮಾಡ್ಕೊಂಡು ಚೆನ್ನಾಗಿ ಖುಷಿ ಖುಷಿಯಾಗಿ ಮಾಡ್ತಾ ಇದ್ವಿ. ಸಡನ್ ಆಗಿ ಡಿಸೆಂಬರ್ ಹನ್ನೊಂದು ಅನ್ನೋ ತಕ್ಷಣ ಸ್ವಲ್ಪ ಆತುರ ಜಾಸ್ತಿ ಆಗಿದೆ. ಸ್ವಲ್ಪ ಈಗ ಒಂದ್ ಸ್ವಲ್ಪ ಏನೇ ಮಾಡ್ತಾ ಇದ್ರು ಕೂಡ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಲ್ಲ, ಇದೇನು ಸಡನ್ ಆಗಿ ಹಿಂಗ್ ಚೇಂಜ್ ಆಯ್ತಲ್ಲ ಅನ್ನೋದೊಂದು ನಮಗೆ ಕುತೂಹಲ ಉಂಟಾಗಿದೆ. ಪರವಾಗಿಲ್ಲ, ಇನ್ನೂ ಚೆನ್ನಾಗಿ ಮಾಡ್ತೀವಿ, ಸೂಪರ್ ಆಗಿ ಮಾಡ್ತೀವಿ.
ಸರ್, ದರ್ಶನ್ ಸರ್ ಅವರ ಸಾರಥಿ ಸಿನಿಮಾ ರಿಲೀಸ್ ಆದಾಗೆ ಅವರ ಅನುಪಸ್ಥಿತಿ ಇತ್ತು, ಸೇಮ್ ಇದೇ ಕಂಡೀಷನ್. ಆದ್ರೆ ಆ ಸಾರಥಿ ಸಿನಿಮಾನ ಬ್ಲಾಕ್ ಬಸ್ಟರ್ ಮಾಡಿದ್ರು. ಈಗ ನಮ್ಮ ಅಭಿಮಾನಿಗಳೆಲ್ಲ ಈ ಡೆವಿಲ್ ಸಿನಿಮಾನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ಬೇಕಂತ ಎಲ್ಲ ನೀವು ಅಂದ್ಕೊಂಡಿದ್ದೀರಾ ಸರ್?
ಸರ್, ಅದು ಸಾರಥಿ ಫಿಲಮು ಅವಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಾವ ತರ ಇತ್ತು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದಕ್ಕಿನ್ನ ಡಬಲ್ ಅಲ್ಲ ಸರ್, ತ್ರಿಬಲ್ ತ್ರಿಬಲ್ ತರ ಮಾಡ್ತೀವಿ ಸರ್.
ಹ್ಮ್ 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 ಡಬಲ್ ಹ್ಮ್ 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 ಮಾಡಿ
ನೋಡ್ತಾ ಇರ್ರಿ, ಮುಂದಿದೆ, ತೋರ್ಸಲ್ಲ ಹೇಳಲ್ಲ, ತೋರಿಸ್ತೀವಿ, ಮಾಡಿ ತೋರಿಸ್ತೀವಿ ಅಷ್ಟೇ.
ಈಗ ಸರ್, ದರ್ಶನ್ ಸರ್ ಅವರ ಅನುಪಸ್ಥಿತಿಯಲ್ಲಿ ಈಗ ವಿಜಯಲಕ್ಷ್ಮಿ ಮೇಡಮ್ ಅವರು ಒಂದು ಪ್ರಚಾರ ಕಾರ್ಯನ ನಿರ್ವಹಿಸ್ತಾರಂತ ಕೇಳ್ಪಟ್ಟಿದ್ದೀನಿ. ಇದಕ್ಕೂ ಕೂಡ ನಮ್ಮ ಮಿಲನ ಪ್ರಕಾಶ್ ಸರ್ ಅವರೇ ಪ್ರೊಡ್ಯೂಸರು, ಅವರೇ ನಿರ್ದೇಶಕರು ಕೂಡ, ಅವರು ಕೂಡ ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಸಿನಿಮಾನ ಏನೇ ಮಾಡಿ ಇದನ್ನ ನಾವು ದರ್ಶನ್ ಸರ್ ಇಲ್ಲ ಅಂದ್ರೂ ನಾವು ಈ ಸಿನಿಮಾನ ಬ್ಲಾಕ್ ಬಸ್ಟರ್ ಹಿಟ್ ಮಾಡ್ಬೇಕಂತ ಅವರೊಂದು ಪಣ ತೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕಾದ್ಯಂತ ಇರ್ತಕ್ಕಂತಹ ದರ್ಶನ್ ಸರ್ ಅಭಿಮಾನಿಗಳು ಕೂಡ ನಾವೇ ವಾಲಂಟಿಯರ್ ಆಗಿ ನಾವು ಪ್ರಚಾರ ಮಾಡ್ತಿದೀವಿ ಮಾಡ್ತೀವಿ ಅಂತಂದು ಒಂದು ಕರೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವೊಬ್ರು ದರ್ಶನ್ ಸರ್ ಅಭಿಮಾನಿಗಳಾಗಿ ನೀವೆಲ್ಲ ಅವರಿಗೆ ಏನೊಂದು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾವು ಅಭಿಮಾನಿಗಳಿದ್ದೀವಿ, ಯಾವತ್ತೂ ಆಗ್ಲಿ ಯಾವಾಗಲೇ ಆಗ್ಲಿ ಪ್ರತಿಯೊಂದು ಕಷ್ಟದಲ್ಲಾಗ್ಲಿ ಸುಖದಲ್ಲಾಗ್ಲಿ ಹೆಜ್ಜೆ ಹೆಜ್ಜೆಗೂ ಅವ್ರ ಜೊತೆಗೆ ನಾವು ನಿಲ್ತೀವಿ ಸರ್.
ಹ್ಮ್
ನಾವು ಅವತ್ತು ವಿಜಯಲಕ್ಷ್ಮಿ ಮೇಡಮ್ ಹೇಳಿದ್ರು ಅಷ್ಟೇ, ದರ್ಶನ್ ಸರ್ ಹೇಳ್ ಕಳ್ಸಿದಾರೆ, ನೀವು ಯಾವುದೇ ಒಂದು ಅಡೆತಡೆ ಇಲ್ದೇನೆ ನೀವು ಮುನ್ನುಗ್ಬೇಕು ಅಂತ ಹೇಳಿದಾರೆ, ನಾವು ನುಗ್ತೀವಿ ಸರ್.
ಹ್ಮ್ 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 ಹ್ಮ್
ನಮ್ದೇನಿಲ್ಲ, ಎಲ್ಲಾನು ಮೂವ್ ಮಾಡ್ತೀವಿ. ನಮ್ಮ ಬಾಸ್ಗೆ ಸಕ್ಸಸ್ಫುಲ್ಲಿನ ನಾವು ಕೊಡ್ತೀವಿ ಸರ್.
ಬಾಸ್ ಎಲ್ಲೇ ಇರ್ಲಿ ಹೇಗೆ ಇರ್ಲಿ, ಇದ್ರೆ ನೆಮ್ಮದಿ ಆಗಿರ್ಬೇಕು.
ನೆಮ್ಮದಿಯಾಗಿರ್ಬೇಕು ಸರ್.
ಹ್ಮ್ ಹ್ಮ್
ಸಿಂಹ ಎಲ್ಲಿದ್ರು ಸಿಂಹನೇ, ಗರ್ಜನೆ ಮಾತ್ರ ಜೋರಾಗಿರುತ್ತೆ ಸರ್. ಡಿಸೆಂಬರ್ ಹನ್ನೊಂದು
ಹ್ಮ್ ತುಂಬಾ ಧನ್ಯವಾದಗಳು ಸರ್. ಸರ್, ಇದ್ರೆ ಎಲ್ಲಿದ್ರು ತುಂಬಾ thank you sir.
ನೆಮ್ಮದಿಯಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು ಸರ್. Thank you so much.
Sir ನಮಸ್ತೆ ಸರ್, ನಿಮ್ಮ ಹೆಸರು?
ಸುರೇಶ್ ಅಂತೇಳಿ.
ಸರ್, ನೀವು ಇಲ್ಲಿ ದರ್ಶನ್ ಸರ್ ಅವರ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಅಂತ ಕೇಳ್ಪಟ್ಟೆ.
ಎರಡ್ ಸಾವಿರದ ಹತ್ತರಿಂದ Kadur taluk box office Sultan challenging star Darshan Thoogudeep ಅಭಿಮಾನಿಗಳ ಬಳಗ ಅಂತೇಳಿ ಎರಡ್ ಸಾವಿರದ ಹತ್ತರಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ.
ಹ್ಮ್ ಹ್ಮ್.
ನನ್ನ ಟೀಮ್ನಲ್ಲಿ ಸಹಕರಿಸಿದಂತ ಉಪಾಧ್ಯಕ್ಷರು ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಖಜಾಂಚಿ ಇರ್ಬೋದು, ನಮ್ಮ ಶ್ರೀರಾಮಣ್ಣವ್ರು ಇರ್ಬೋದು, ಪ್ರತಿಯೊಬ್ರು ಸಹ ಅಷ್ಟೇ ಆ ತುಂಬಾ ಚೆನ್ನಾಗಿ ಅದ್- ಅಂದ್ರೆ ಎರಡ್ ಸಾವಿರದ ಹತ್ತರಿಂದನೂ ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಅಲ್ಲಿಂದ ಇಲ್ಲಿವರೆಗೂ ಬಂದಿರೋಂಥ ಸಿನಿಮಾ ಅದ್ದೂರಿಯಾಗಿ ಮಾಡ್ಕೊಂಡ್ ಬಂದಿದ್ದೀವಿ.
ಓಕೆ.
ಅವತ್ತಿಂದನೂ ಸಹ ಅಷ್ಟೇ ಒಂದು ಅನ್ನದಾನ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಅವರ ಹುಟ್ಟುಹಬ್ಬಕ್ಕೆ ಮತ್ತೊಂದು ಮಗದೊಂದು ಅಂಧ ಮಕ್ಕಳ ಶಾಲೆಯಲ್ಲಿ ಕೇಕ್ ಕಟ್ ಮಾಡೋದಿರ್ಬೋದು, ಬುಕ್ಸ್ ವಿತರಣೆ ಇರ್ಬೋದು, ಆ ಅದಾದ ನಂತರ ಸಿನಿಮಾ ರಿಲೀಸ್ ದಿನ ಅನ್ನದಾನ ಶಿಬಿರ ಇರ್ಬೋದು, ಒಂದು ಮಜ್ಜಿಗೆ ವ್ಯವಸ್ಥೆ, ಒಂದು ಕುಡಿಯೋದಕ್ಕೆ ಪಾನಕದ ವ್ಯವಸ್ಥೆ, ಅದಾದ ನಂತರ ಅಭಿಮಾನಿಗಳಿಗೆ ಟೀ ಶರ್ಟು, ಪಟಾಕಿ, ಕಟೌಟ್ರಿಗೆ ಹೂವಿನ ಹಾರ, ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಮಾಡ್ಕೊಂಡ್ಬಿಟ್ಟಿದೀವಿ. ಆ, ಅದು ಲಾಸ್ಟ್ ಟೈಮ್ ಎರಡ್ ಸಾವಿರದ ಇಪ್ಪತ್ತ ಆ, ಮೂರಲ್ಲಿ ಬಂದಂತ ಕಾಟೇರ ಸಿನಿಮಾ ಅಂತೂ ಇನ್ನು ಅದ್ದೂರಿಯಾಗಿ ಮಾಡಿದ್ದು. ಈ ಸಿನಿಮಾ ಅದಕ್ಕಿಂತ ಡಬಲ್ ಎರಡು ಪಟ್ಟಷ್ಟು ಅದ್ದೂರಿಯಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ಅದ್ ನೆರವೇರಿಸ್ತೀವಿ. ಆ ಕಡೂರು ತಾಲೂಕಲ್ಲಿ ಎಲ್ಲಾ ಡಿ ಬಾಸ್ ಅಭಿಮಾನಿಗಳು ಸಹ ಆ, ಸ್ಪಂದಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಡೆವಿಲ್ ಸಿನಿಮಾನ ಅದ್ದೂರಿಯಾಗಿ ಓಪನ್ ಆಗೋದಕ್ಕೆ ಕಾರ್ಯಕ್ರಮ ಅಂತ ನಾನು ಹೇಳ್ಕೊತೀನಿ.
ಸುರೇಶ್ ಸರ್, ನೀವೀಗ ನಮ್ಮ ಒಂದು ಡೆವಿಲ್ ಸಿನಿಮಾದ ಪ್ರಚಾರ ಕಾರ್ಯನ ಒಬ್ಬ ಅಭಿಮಾನಿಯಾಗಿ ಯಾವ ರೀತಿ ನಿರ್ವಹಿಸ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ನನ್ನ ಟೀಮಲ್ಲಿ ಎಲ್ಲಾ ಸಹ ಅಷ್ಟೇ ಇರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು, ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಪ್ರತಿಯೊಬ್ರು ಸಹ ಎಲ್ಲ ಉತ್ಸವದಿಂದ ಕಾಯ್ತಿದ್ದಾರೆ.
ಹ್ಮ್ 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 ಹ್ಮ್
ಮನೆಯಲ್ಲಿ ಹಬ್ಬದ ವಾತಾವರಣ, ನಮ್ಮ ಮನೆಯಲ್ಲಿ ಹಬ್ಬ ಯಾವ ತರ ಮಾಡ್ತೀವೋ ಆ ದಿನ ಡಿಸೆಂಬರ್ ಹನ್ನೊಂದನೇ ತಾರೀಕು ಹಬ್ಬದ ವಾತಾವರಣದಲ್ಲೇ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ತುಂಬಾ ಅದ್ಭುತವಾಗಿ ಮಾಡ್ತೀವಿ ಸರ್.
ಹಾ. ಆಮೇಲೆ ಸರ್, ಇದೊಂದು ಈಗ ಪೋಸ್ಟರ್ನ ಹಂಚೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರ ಅಂತ ಕೇಳ್ಪಟ್ಟೆ. ಆಕ್ಚುಲಿ ನಾನು ಒಂದು ಆಟೋ ಸ್ಟ್ಯಾಂಡ್ ಅಲ್ಲಿ ರಿವ್ಯೂ ಮಾಡಿದೆ, ಅಲ್ಲಿ ಹೇಳಿದ್ರು ಈಗ ನೀವು ಪೋಸ್ಟರ್ನ ಹಂಚೋ ಕಾರ್ಯಕ್ರಮ ಇಟ್ಕೊಂಡಿರಂತೆ, ನಿಜನಾ ಸರ್?
ಸರ್ ಹೌದು, ಆ, ಇಟ್ಕೊಂಡಿದೀವಿ ಕಾರ್ಯಕ್ರಮ. ಆ, ಪ್ರತಿ ಆಟೋದಲ್ಲೂ ಪ್ರತಿ ಗಾಡಿಗಳಲ್ಲೂ ಜನ ಎಲ್ಲೆಲ್ಲಿ ಸೇರ್ತಾರೆ, ಚಿತ್ರಮಂದಿರ ಅಡ್ವಾನ್ಸ್ ಆಗಿ ಡಿಸೆಂಬರ್ ಹನ್ನೊಂದಕ್ಕೆ ಅಂತ ಏನ್ ಸ್ಟಿಕ್ಕರ್ ಕೊಟ್ಟಿದ್ದಾರೆ ಆ ಸ್ಟಿಕ್ಕರ್ನ ಎಲ್ಲಾ ಕಡೆ ಆ, ತಪ್ಪದೆ ಆ, ಅಂಟಿಸ್ತೀವಿ ಸರ್.
ಸರ್, ನಮ್ಮ ಡಿ ಬಾಸ್ ಅವರ ಅನುಪಸ್ಥಿತಿಯಲ್ಲಿ ಈಗ ಪ್ರಚಾರ ಕಾರ್ಯನ ಯಾವ ರೀತಿ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಸರ್?
ಸರ್, ಡಿ ಬಾಸ್ ಹೊರಗಡೆ ಇದ್ದಾಗ್ಲೂ ಸಹ ಮಾಡಿದೀವಿ. ಈಗ ಒಳಗ್ ಹೋಗಿದ್ದಾರೆ ಅಂತ ತಕ್ಷಣ ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ. ಅವತ್ತಿಂದನೂ ಡಿ ಬಾಸ್ ಫ್ಯಾನೇ, ಇವತ್ತಿಗೂ ಡಿ ಬಾಸ್ ಫ್ಯಾನೇ, ನಾವು ಸಾಯ ತನಕನೂ ಡಿ ಬಾಸ್ ಫ್ಯಾನೇ. ಹಾಗಾಗಿ ಇದನ್ನ ಒಳಗಿದ್ದಾರೆ ಅಂತೇಳಿ ಬಾಸ್ ಏನ್ ಕೊರಗ ಅವಶ್ಯಕತೆ ಇಲ್ಲ. ಅವರು ಹೊರಗಿದ್ದಾಗ ಎಷ್ಟು ನೆಮ್ಮದಿ ಆಗಿದ್ರು ನೆಮ್ಮದಿ ಆಗಿರ್ಲಿ, ಅದ್ಭುತವಾಗಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತೀವಿ ಸರ್. ತಲೆ ಕೆಡ್ಸ್ಕೊಳೋ ಮಾತೇ ಇಲ್ಲ. ಆ, ತೂಗುದೀಪ್ ಶ್ರೀನಿವಾಸ್ ಅವ್ರ ಕುಟುಂಬ ಆರಾಮಾಗಿ ಹ್ಯಾಪಿ ಹ್ಯಾಪಿ ಆಗಿರ್ಲಿ, ತುಂಬಾ ಅದ್ಭುತ ಮಾಡ್ತೀವಿ ಸರ್. ಕಡೂರ್ ತಾಲೂಕಿನ ಎಲ್ಲಾ ಡಿ ಬಾಸ್ ಫ್ಯಾನ್ಸ್ಗಳು ಡೆವಿಲ್ ಸಿನಿಮಾನ ತುಂಬಾ ಅದ್ದೂರಿಯಾಗಿ ಆ, ಸ್ವಾಗತಿಸ್ತೀವಿ. ಆ, ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತೀವಿ ಸರ್.
ಆಮೇಲೆ ಸರ್, ಈಗ ನಾನು ಬೀರೂರಲ್ಲಿ ಕೂಡ ರಿವ್ಯೂ ಮಾಡಿದೆ, ಅಲ್ಲಿ ಕೂಡ ಅದ್ಭುತವಾಗಿ ಮಾತಾಡಿದ್ರು. ನಮ್ಮ ಬಾಸ್ ಎಲ್ಲೇ ಇರಲಿ ಹೇಗೆ ಇರಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು, ನಾವೆಲ್ಲ ಇದೀವಿ, ಈ ಸಿನಿಮಾನ ಆದಷ್ಟು ನಾವು ಬ್ಲಾಕ್ ಬಸ್ಟರ್ ಹಿಟ್ ಆಗೋ ತರ ಮಾಡ್ತೀವಿ, ಫ್ಯಾಮಿಲಿ ಸಮೇತರಾಗಿ ಸಿನಿಮಾ ನೋಡ್ತೀವಿ ಅಂತ ಹೇಳಿದ್ದಾರೆ. ಈಗ ನೀವು ಕೂಡ ಎಲ್ಲ ಫ್ಯಾಮಿಲಿ ಸಮೇತರಾಗಿ ಈ ಸಿನಿಮಾನ ನೋಡಿ ಯಶಸ್ವಿಗೊಳಿಸ್ತೀರಾ ಸರ್?
ಸರ್, ಕುಟುಂಬ ಸಮೇತವಾಗಿ, ನಮ್ಮ ಕುಟುಂಬ ಅಂತಲ್ಲ, ನಮ್ಮ ಅಕ್ಕಪಕ್ಕದಲ್ಲಿರ್ಬೋದು, ಮತ್ತೊಬ್ರು ಮಗದೊಬ್ರು ಕಾಯ್ತಾ ಇದ್ದಾರೆ, ಯಾವಾಗಪ್ಪ ಡೆವಿಲ್, ಯಾವಾಗಪ್ಪ ಡೆವಿಲ್.
ಜನ ತಪ್ಪು ತಿಳ್ಕೊಂಡಿರ್ಬೋದು, ಕೆಲವೊಬ್ರು ತಪ್ಪು ತಿಳ್ಕೊಂಡಿರ್ಬೋದು, ಫ್ಯಾಮಿಲಿ ಹೋಗಲ್ಲ ನೋಡಲ್ಲ ಅನ್ಕೊಂಡಿರ್ಬೋದು ಅಷ್ಟೇ. ಅದನ್ನ ನಾವು ಮಾಡಿ ತೋರಿಸ್ತೀವಿ ಸರ್. ಡಿಸೆಂಬರ್ ಹನ್ನೊಂದನೇ ತಾರೀಕು ಅಲ್ಲಿಂದ ಸಿನಿಮಾ ಹಂಡ್ರೆಡ್ ಡೇಸ್ ಆಗೋ ತನಕನು ಯಾರ ಫ್ಯಾಮಿಲಿಗೆ ಬರ್ತಾರೆ ಅಂತ ನೀವು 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 ಉತ್ತರ ಕೊಡ್ತೀರಾ, ಅದು ನೀವು ನೋಡ್ತೀರಾ. ಅದ್ಭುತ. ಕುಟುಂಬ ಸಮೇತವಾಗಿ ತಂದೆ ತಾಯಿ ಮಕ್ಕಳು ಹೆಣ್ಣು ಮಕ್ಕಳು ಸಮೇತ ಕುತ್ಕೊಂಡು ಸಿನಿಮಾ ನೋಡ್ತೀವಿ ಸರ್.
ಸರ್, ಹಾಗೇನೆ ನಮ್ಮ ಭದ್ರಾವತಿಯವರಾದ ಅಜನೀಶ್ ಲೋಕನಾಥ್ ಅವರು ಈ ಸಿನಿಮಾದ ಒಂದು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಅದ್ಭುತವಾದ ಸಾಂಗ್ಗಳನ್ನೇ ಮಾಡಿದ್ದಾರೆ. ನೀವೆಲ್ಲ ಸಾಂಗ್ಗಳು ಕೇಳಿರ್ತೀರಾ, ಈ ಸಾಂಗ್ಗಳ ಬಗ್ಗೆ ಏನ್ ಹೇಳ್ತೀರಾ ಸರ್? ಹಾಗೆ ಅಜನೀಶ್ ಲೋಕನಾಥ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅಜನೀಶ್ ಲೋಕೇಶ್ ರಾವ್ ಸರ್ದು ತುಂಬಾ ದಿನದ ಸಾಂಗ್ ಕೇಳಿದೀವಿ. ಅದರಲ್ಲೂ ಡೆವಿಲ್ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆ, ಕೇಳೋದಕ್ಕೂ ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. Super sir.
ಆ, ಅಜನೀಶ್ ಲೋಕನಾಥ್ ಅವರಿಗೆ ನಿಮ್ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಲ್ the best sir, ಒಳ್ಳೇದಾಗ್ಲಿ. ಹಿಂಗೆ ಒಳ್ಳೊಳ್ಳೆ ಸಾಂಗ್ಗಳನ್ನ ಕೊಡ್ತಾ ಇರಿ. All the best.
ಹಾಗೇನೆ ನಮ್ಮ ಮಿಲನ ಪ್ರಕಾಶ್ ಸರ್ ಅವರು ಈ ಸಿನಿಮಾದ ಒಂದು ಪ್ರೊಡ್ಯೂಸರ್ ಕೂಡ, ಹಾಗೆ ನಿರ್ದೇಶಕರು ಕೂಡ. ಅವ್ರು ಈಗಾಗಲೇ ಸುಮಾರು ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ದರ್ಶನ್ ಸರ್ ಅವರ ಡೆವಿಲ್ ಸಿನಿಮಾನು ಕೂಡ ಹಿಟ್ ಆಗುತ್ತೆ ಅಂತ ಎಲ್ಲರೂ ಭಾವಿಸಿದ್ದಾರೆ. ಈಗ ನೀವು ಪ್ರಕಾಶ್ ಸರ್ ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಪ್ರಕಾಶ್ ಸರ್ ಅವರು ತಾರಕ್ ಸಿನಿಮಾ ನಮ್ಮ ಡಿ ಬಾಸ್ ಅವ್ರಿಗೆ ಮಾಡಿದ್ರು. ಆ ಸಿನಿಮಾನು ಸಹ ಕಡೂರಲ್ಲಿ ಅದ್ಭುತವಾಗಿ ಅವತ್ತು ಆಯುಧ ಪೂಜೆ ಅಂತ ಟೈಮಲ್ಲೇ ಸಹ ನಾವು ಅದ್ಭುತವಾದ ಓಪನಿಂಗ್ ಕೊಟ್ಟಿದ್ದೀವಿ. ಈಗ ಡಿಸೆಂಬರ್ ಹನ್ನೊಂದು ಗುರುವಾರ ಬರ್ತಾ ಇದೆ. ಇನ್ನೂ ಅದ್ಭುತವಾಗಿ, ಅದ್ಭುತ ಅಂದ್ರೆ ಹೇಳ್ಬಾರ್ದು, ಅದ್ಭುತವಾಗಿ ಚೆನ್ನಾಗೇ ಓಪನಿಂಗ್ ತಗೊಂತೀವಿ ಸರ್.
ಗುರುವಾರ ರಾಯರ ವಾರ, ರಾಯರ ವಾರದ ದಿನ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ಯಶಸ್ವಿಯಾಗಿ ಶತದಿನೋತ್ಸವ ಪೂರೈಸಲಿ. ಹಾಗೆ ನಮ್ಮ ದರ್ಶನ್ ಸರ್ ಅವರು ಆದಷ್ಟು ಬೇಗ ಆ, ಅಭಿಮಾನಿಗಳು ಮುಂದೆ ಬರ್ಲಿ ಅಂತ ನಾವು ರಾಯರನ್ನು ಬೇಡ್ಕೊಂತೀವಿ. ನೀವು ಕೂಡ ಏನ್ ಹೇಳ್ತೀರಾ ಸರ್?
ಸರ್, ನಮ್ ದರ್ಶನ್ ಸರ್ ಅವರು ಸಹ ರಾಯರ ಭಕ್ತಾದಿನೇ. ಆ, ದರ್ಶನ್ ಸರ್ ಸಹ ಆ, ಮಂತ್ರಾಲಯಕ್ಕೆ ಹೋಗಿದ್ದಾರೆ. ಆ, ಅಂಬರೀಷ ಸಿನಿಮಾದಲ್ಲಿ ಒಂದು ಸಾಂಗ್ ಸಹ ಶೂಟ್ ಮಾಡಿದ್ದಾರೆ. ಗುರುವಾರ ಒಳ್ಳೆ ದಿನನೇ. ಆ, ನಾವು ಸಹ ಆ, ಗುರುವಾರ ರಾಘವೇಂದ್ರ ಸ್ವಾಮಿ ಹತ್ರ ಕೇಳ್ಕೊಳೋದಿಷ್ಟೇ, ಆದಷ್ಟು ಬೇಗ ನಮ್ಮ ಬಾಸು ಹೊರಗಡೆ ಬರ್ಲಿ, ನಮ್ಮ ಜೊತೆ ಮುಂಚೆ ಹೆಂಗಿದ್ರು ಹಾಗೆ ನಗ್ನಗ್ತಾ ಖುಷಿಯಾಗಿರ್ಲಿ, ಸಿನಿಮಾ ನೂರ್ ದಿನ ಆಚರಿಸ್ಲಿ ಅಂತ ಕೇಳ್ಕೊಂತೀವಿ ಸರ್.
ತುಂಬಾ ಒಳ್ಳೆ ಮಾತುಗಳು ಆಡಿದಾರೆ ಸರ್. ಹಾಗೆ ದರ್ಶನ್ ಸರ್ ಅವರ ಅಭಿಮಾನಿಗಳಾಗಿ ನಿಮಗೂ ಕೂಡ ಒಳ್ಳೇದಾಗ್ಲಿ. ಹಾಗೆ ಗುರುವಾರ ಸಿನಿಮಾ ರಿಲೀಸ್ ಆಗೋದ್ರಿಂದ ನಮ್ಮ ರಾಯರ ಆಶೀರ್ವಾದ ಈ ಸಿನಿಮಾದ ಮೇಲೆ ಆದಷ್ಟು ಆ, ಒಂದು ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ, ಆಮೇಲೆ ಸರ್ ನೀವು ಈ ಕಡೂರಲ್ಲಿ ಡಿ ಬಾಸ್ ಅಭಿಮಾನಿಗಳು ಹಾಗೆ ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳು ಸೇರ್ಕೊಂಡು ಅವ್ರ ಸಿನಿಮಾನ ನೀವು ಸೆಲೆಬ್ರೇಟ್ ಮಾಡ್ತೀರಂತೆ, ನೀವು ಸಿನಿಮಾನ ಅವ್ರು ಸೆಲೆಬ್ರೇಟ್ ಮಾಡ್ತೀರಂತೆ, ಇದು ನಿಜನಾ ಸರ್?
ಸತ್ಯವಾಗ್ಲು ಸರ್, ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇವತ್ತಿನವರೆಗೂ ಅವತ್ತೇನಿತ್ತು ಬಾಂಡಿಂಗು ಅದೇ ಬಾಂಡಿಂಗ್ ಸಹ ಇಲ್ಲಿದೆ. ಸುದೀಪ್ ಸರ್, ದರ್ಶನ್ ಸರ್ ಮುಂಚೆ ಹೆಂಗಿದ್ರು ಅಲ್ಲಿ ಬೇರೆ ಕಡೆ ಯಾವ ತರ ಮಾತಾಡ್ತಾರೋ ಗೊತ್ತಿಲ್ಲ ಸರ್. ಕಡೂರ್ ತಾಲೂಕಲ್ಲಿ ಮಾತ್ರ ಸುದೀಪ್ ಸರ್ ಸರ್ ಅಭಿಮಾನಿಗಳು, ದರ್ಶನ್ ಸರ್ ಸರ್ ಅವರ ಅಭಿಮಾನಿಗಳು ಇವತ್ತಿಗೂ ಅಣ್ಣ ತಮ್ಮಗಳ ತರ ಇದೀವಿ. ಸುದೀಪ್ ಸರ್ ಸಿನಿಮಾ ಬಂದ್ರೆ ದರ್ಶನ್ ಸರ್ ಫ್ಯಾನ್ಸ್ ಎಲ್ಲ ಹೋಗಿ ಸಪೋರ್ಟ್ ಮಾಡ್ತೀವಿ, ಫಸ್ಟ್ ಶೋ ಸಿನಿಮಾ ನೋಡ್ತೀವಿ. ದರ್ಶನ್ ಸರ್ ಸಿನಿಮಾಗೂ ಅಷ್ಟೇ ಸುದೀಪ್ ಸರ್ ಫ್ಯಾನ್ಸ್ಗಳು ಬಂದು ಬ್ಯಾನರ್ ಹಾಕೋದ್ರಿಂದ ಇಟ್ಕೊಂಡು ಮತ್ತೊಂದು ಫಸ್ಟ್ ಶೋ ಸಿನಿಮಾ ನೋಡೋದು, ತಿಂಡಿ ಕಾರ್ಯಕ್ರಮ ಹಂಚೋದು, ಕಟೌಟ್ರಿಗೆ ಹೂವಿನಾರ ಹಾಕೋದು, ಪ್ರತಿಯೊಂದರಲ್ಲೂ ಭಾಗವಹಿಸ್ತಾರೆ. ಅದೇ ಎರಡನೇ ಮಾತಿಲ್ಲ.
ಅಂಡ್ ಸ್ವಂತ ಅಣ್ಣ ತಮ್ಮಗಳು ಅಂದ್ರೆ ಏನು ತಪ್ಪಾಗಲ್ಲ. Sudeep sir fans with D Boss ಫ್ಯಾನ್ಸ್ಗಳು ತುಂಬಾ ಅದ್ಭುತವಾಗಿ ಅನ್ಯೋನ್ಯತೆ ಚೆನ್ನಾಗಿದೆ ಸರ್.
ಸರ್, ನಮ್ಮ ಕರ್ನಾಟಕದ ಜನತೆಗೆ ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳಿಗೂ ದರ್ಶನ್ ಸರ್ ಅಭಿಮಾನಿಗಳಿಗೂ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನೂ ಇಲ್ಲ ಸರ್, ಅವ್ರು ಕೊನೆವರೆಗೂ ಚೆನ್ನಾಗಿರ್ತಾರೆ. ಎಲ್ಲೇ ಇದ್ರು ಎಲ್ಲೇ ಇದ್ರು ಅವ್ರ ಮನ್ಸಲ್ಲಿ ಒಳ್ಳೊಳ್ಳೆ ಮಾತುಗಳೇ ಬರ್ತಿರುತ್ತೆ. ನೀವು ಅಷ್ಟೇ ಬೇರೆ ಸುಮ್ಮನೆ ಎಲ್ಲೋ ಏನೋ ಕಮೆಂಟ್ಗಳು ಹಾಕೊಂಡು ಸುಮ್ಮನೆ ಅಭಿಮಾನಿಗಳನ್ನ ದೂರ ಮಾಡಕ್ ಟ್ರೈ ಮಾಡಬೇಡಿ. ಆದಷ್ಟು ಕನ್ನಡದಲ್ಲಿ ಎಲ್ಲಾ ನಟರನ್ನು ಸಪೋರ್ಟ್ ಮಾಡಿ, ಹಂಗೆ ಸುದೀಪ್ ಸರ್ ದರ್ಶನ್ ಫ್ಯಾನ್ಸ್ಗಳನ್ನು ಸಪೋರ್ಟ್ ಮಾಡಿ. ಮತ್ತೊಂದು ಮತ್ತೆ ಹೇಳೋದಷ್ಟೇ, ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು ಯಾರು ಸಹ ದರ್ಶನ್ ಸರ್ ಸುದೀಪ್ ಸರ್ನ ಒಂದ್ ಮಾಡಕ್ಕಾಗಲ್ಲ ಅಂತ ಹೇಳಕ್ ಹೋಗ್ಬೇಡಿ. ಅವ್ರ ಫ್ಯಾನ್ಸ್ಗಳು ಕೆಲವೊಂದ್ ಕಡೆ ಒಂದಾಗೇ ಇರ್ತೀವಿ, ಕೊನೆವರೆಗೂ ಎಲ್ಲಾ ಸಿನಿಮಾನು ನೋಡ್ತೀವಿ. ಹಂಗೆ ಸುದೀಪ್ ಸರ್ ಸಿನಿಮಾನು ನೋಡ್ತೀವಿ, ಆ, ದರ್ಶನ್ ಸರ್ ಸಿನಿಮಾನು ಇನ್ನು ಅತಿ ಹೆಚ್ಚು ನೋಡ್ತೀವಿ, ಇಷ್ಟಪಡ್ತೀವಿ ಸರ್.
ಅದೇ ಸರ್, ಈಗ ನಮ್ಮ ಕರ್ನಾಟಕದ ಜನತೆನೂ ಕೂಡ ಈಗ ಕಡೂರಲ್ಲಿ ಯಾವ ತರ ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳಾಗ್ಲಿ ದರ್ಶನ್ ಸರ್ ಅವರ ಅಭಿಮಾನಿಗಳಾಗ್ಲಿ ಒಂದಾಗಿ ಎಲ್ಲಾ ಕಾರ್ಯಕ್ರಮ ಮಾಡ್ತಾರೆ. ಇವ್ರ ಸಿನಿಮಾಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಅವ್ರ ಸಿನಿಮಾಗೆ ಇವ್ರು ಸಪೋರ್ಟ್ ಮಾಡ್ತಾರೆ. ನಮ್ಮ ಕರ್ನಾಟಕದಾದ್ಯಂತ ಇರ್ತಕ್ಕಂತಹ ಎಲ್ಲಾ ಕಿಚ್ಚ ಸುದೀಪ್ ಮತ್ತು ದರ್ಶನ್ ಸರ್ ಅಭಿಮಾನಿಗಳು ಕೂಡ ಇದೇ ತರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನೀವೇನ್ ಹೇಳ್ತೀರಾ ಸರ್?
ಸರ್, ನಾನೊಬ್ಬ ಡಿ ಬಾಸ್ ಅಭಿಮಾನಿಯಾಗಿ ಆ, ವೈಯಕ್ತಿಕವಾಗಿ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಎಲ್ಲಾ ಡಿಸ್ಟಿಕಲ್ಲೂ ಎಲ್ಲಾ ತಾಲೂಕು ಸುದೀಪ್ ಸರ್ ಸಂಘದವರು ಸಹ ಅಷ್ಟೇ, ದರ್ಶನ್ ಸರ್ ಸಂಘದವರು ಅಷ್ಟೇ, ಸುಮ್ಮನೆ ಎಲ್ಲೋ ಕುತ್ಕೊಂಡು ಮಾತಾಡೋ ಬದಲು ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ, ಆ, ಎಲ್ಲಾ ಸಿನಿಮಾನು ನೋಡಿ, ಹಾಗೆ ದರ್ಶನ್ ಸರ್ ಸಿನಿಮಾನು ನೋಡಿ. ನಾವು ಸಹ ಆ, ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್ ಸಿನಿಮಾ ಬರ್ತಾ ಇದೆ, ನಾವು ಸಹ ಸ್ವಾಗತಿಸ್ತೀವಿ, ನಾವು ಸಹ ಅದ್ದೂರಿಯಾಗಿ ನೋಡ್ತೀವಿ ಸರ್.
ನಿಜವಾಗ್ಲೂ ನಿಮ್ಮ ಒಂದು ಆ, ಒಂದು ಅಭಿಮಾನ ಬಳಗ ನೋಡ್ಬಿಟ್ಟು ನನಗೆ ತುಂಬಾ ಖುಷಿ ಆಯ್ತು. ತುಂಬಾ ಧನ್ಯವಾದಗಳು ಸರ್. ಇದೇ ತರ ನೀವು ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳಾಗ್ಲಿ ಹಾಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಾಗ್ಲಿ ಯಾವಾಗ್ಲೂ ಹೀಗೆ ಹೊಂದಾಣಿಕೆಯಿಂದ ಒಂದಾಗಿರಿ ಅಂತ ಆ, ಕೇಳ್ಕೊತೀನಿ. ಹಾಗೆ ನಿಮ್ಮ ಒಂದು ಒಂದು ಅಭಿಮಾನಕ್ಕೆ ಯಾರು ಒಂದು ಕಣ್ಣು ಬೀಳ್ದೇ ಇರ್ಲಿ ಅಂತ ನಾನು ನಮ್ಮ ಗುರುರಾಯರಲ್ಲಿ ಬೇಡ್ಕೊಂತೀನಿ. ಈಗ ಡಿ ಬಾಸ್ ಎಲ್ಲೇ ಇರ್ಲಿ ಹೇಗೆ ಇರ್ಲಿ,
ಇದ್ರೆ ನೆಮ್ಮದಿಯಾಗಿರ್ಬೇಕು. ಮಿಲನ ಪ್ರಕಾಶ್ ಅವರು ನೆಮ್ಮದಿಯಾಗಿರ್ಲಿ, ಇದ್ರೆ ನೆಮ್ಮದಿಯಾಗಿರ್ಬೇಕು. ಜೈ D boss Sir, thank you sir.
sir. ಧನ್ಯವಾದಗಳು.
ಕ್ಯಾಮ್ರಾಮನ್ ಮಂಜು ಜೊತೆ ಬಿಳವಾಲ. ಡಿ ಬಾಸ್ ಅವರು ಈಗ ಡೆವಿಲ್ ಚಿತ್ರ ರಿಲೀಸ್ ಆಗ್ತಾ ಇದೆ. ನಾವು ಶಬರಿಮಲೆ ಸ್ವಾಮಿ ಮಂಡಳಿಯಿಂದ ಅದಕ್ಕೆ ಹಂಡ್ರೆಡ್ ಡೇಸ್ ಓಡ್ಲಿಂದ ಶುಭ ಕೋರ್ತಾ ಇದೀವಿ. ಅವ್ರು ಬೇಗ ಆದಷ್ಟು ಬೇಗ ಬ- ಬರ್ಲಿ ಅಂತ ಅಯ್ಯಪ್ಪ ಸ್ವಾಮಿ ಬೇಡ್ಕೊಳ್ತಿದ್ದೀವಿ. ನೆಮ್ಮದಿಯಾಗಿ ಇದ್ರೆ ನೆಮ್ಮದಿಯಾಗಿರ್ಬೇಕು. ಡಿ ಬಾಸ್ ಜೈ ಡಿ ಬಾಸ್.
ನಾವು ಮಾಲೆ ಹಾಕಿದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ. ಡೆವಿಲ್ ಸಿನಿಮಾಗೆ ಒಳ್ಳೇದಾಗ್ಲಿ, ಹಂಡ್ರೆಡ್ ಡೇಸ್ ಓಡ್ಲಿ. ಆ, ನಾವು ಶಬರಿಮಲೆಗೆ ಹೋಗ್ತಿದೀವಿ. ಈ ಬಾಸ್ಗೆ ಜಯವಾಗ್ಲಿ. ಒಳಗಿದ್ದಾರೆ, ಬರ್ತಾರೆ, ಬಂದೇ ಬರ್ತಾರೆ, ಬೆಳೆದೇ ಬೆಳಿತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಡೆವಿಲ್ ಸಿನಿಮಾಗೆ ಆಲ್ the best ಹೇಳ್ತಾ, ಡಿ ಬಾಸ್ ಅವರು ಬೇಗ ಆದಷ್ಟು ಬೇಗ ಹೊರಗ್ ಬರ್ತಾ ಅಯ್ಯಪ್ಪ ಸ್ವಾಮಿ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀವಿ. All the best Devil.
Sir, ಈಗ ಕಡೂರಲ್ಲಿ ಡೆವಿಲ್ ಪೋಸ್ಟರ್ ಎಲ್ಲ ಕಡೆ ಹಚ್ಚುವುದ್ರ ಮುಖಾಂತರ ನೀವು ಒಂದು ಪ್ರಚಾರದ ಒಂದು ಚಾಲನೆ ಮಾಡಿದಿರಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಾವು ಅಪ್ಪಟ ಡಿ ಬಾಸ್ ಅಭಿಮಾನಿ.
ಅವರ ಅಪ್ಪಟ ಅಭಿಮಾನಿಗಳು. ಹಾಗಾಗಿ ಯಾವುದೇ ಮೂವಿ ಆಗ್ಲಿ, ಈ ಡೆವಿಲ್ ಅಂತಲ್ಲ, ಯಾವುದೇ ಪ್ರತಿಯೊಂದು ಮೂವಿ ಆಗ್ಲಿ ನಾವೆಲ್ಲದೂ ಇದಕ್ಕೆ ಸಾಥ್ ಕೊಡ್ತೀವಿ. ನಮ್ಮ ಸಂಘ ಇದೆ, ಸಂಸ್ಥೆ ಇದೆ, ಕಡೂರಿನಲ್ಲಿ ನಮ್ಮದೇ ಆದಂತ ಒಂದು ಹುಡುಗರು, ಯೂತ್ ಹುಡುಗರದು ಒಂದು ಸಂಘ ಇದೆ. ಪ್ರತಿ ಯಾವುದೇ ಸಿನಿಮಾ ಆಗಿರ್ಲಿ ನಾವು ಅದಕ್ಕಿಂತ ಹೆಚ್ಚಿನಾಗಿ ಇನ್ನೂ ಗ್ರ್ಯಾಂಡ್ ಆಗಿ ಅನ್ನದಾಸೋಹ ಇರ್ಬೋದು, ಪೋಸ್ಟರ್ ಅಂಟಿಸೋದು ಇರ್ಬೋದು, ಸೀರೆ ಸೆಟ್ ಇರ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಹಾಲಿನ ಅಭಿಷೇಕ ಇರ್ಬೋದು, ಪ್ರತಿಯೊಂದು ಎಲ್ಲದರಲ್ಲೂ ನಾವು ಡಿ ಬಾಸ್ಗೆ ಯಾವ್ದು ಪ್ರಾಮುಖ್ಯತೆ ಕೊಡಬೇಕು ಆ ಥರ ಕೊಡ್ತೀವಿ. ಹಂಗಾಗಿ ಈಗ ಹನ್ನೊಂದಕ್ಕೆ ಭರ್ಜರಿಯಾಗಿ ಥಿಯೇಟರ್ ಮಿಂಚು ತರ ನಾವು ಅಲಂಕಾರ ಕೊಂಡು ಕಡೂರು ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರೋತ್ಸಾಹಗೊಳಿಸ್ತೀವಿ. ಪ್ರತಿ ಕಡೆ ಪಬ್ಲಿಕ್ ಮಾಡ್ತೀವಿ. ನಾವು ಆಟೋ ಚಾಲಕರಿಂದ, ಮಾಲೀಕರಿಂದ, ಆಮೇಲೆ ಯೂಸ್ ಇಂದ, ಎಲ್ಲಾ ಹುಡುಗರು ಯೂಸ್ ಇದರಿಂದ ಡಿ ಬಾಸ್ಗೆ ಇನ್ನೂ ಹೆಚ್ಚಿನ ಸಾರಥಿಗಿಂತ ಡಬಲ್ ಬಸ್ಟರ್ ಮೂವಿ ಆಗ್ಬೇಕು. ಡೆವಿಲ್ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಆಗ್ಬೇಕು, ಆ ತರ ಮನೆ ಮಾತಾಗ್ಬೇಕು ಅನ್ನೋ ನನ್ನ ಆಸೆ.
ಸರ್, ಬಾಸ್ ಈ ಸಿನಿಮಾದಲ್ಲಿ ಯಾವ ತರ ಕಾಣ್ತಾರೆ ಸರ್?
ಡಿಫ್ರೆಂಟ್, ಅವರೆಲ್ಲ ವಿಭಿನ್ನ ಗೆಟಪ್, ಯಾವುದೇ ಪಾತ್ರ ಕೊಟ್ಟರು ಅವರು ಎಲ್ಲಾ ಸ್ಟೈಲಲ್ಲೂ ಮಾಡ್ತಾರೆ.
ಹ್ಮ್
ಪೌರಾಣಿಕ ಕಥೆ ಆಗಿರ್ಬೋದು, ಹಳ್ಳಿ ಸೊಗಡಿಂದ ಇರ್ಬೋದು, ಫ್ಯಾಮಿಲಿದಾಗಿರ್ಬೋದು, ಪ್ರತಿಯೊಂದರಲ್ಲೂ ಅವ್ರು ಇಂಥದ್ದು ಮಾಡಂಗಿಲ್ಲ ಅನ್ನಂಗಿಲ್ಲ. ಅದೇ ಎಲ್ಲ ಮೂವಿಲೂ ಡಿಫ್ರೆಂಟ್ ಕ್ಯಾರೆಕ್ಟರ್ಗಳು ಅವರಿಗೆ. ಕಾಸ್ಟ್ಯೂಮ್ ಆಗಿರ್ಬೋದು, ಏನೋ ಒಂದು ಹೇರ್ ಸ್ಟೈಲ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಅವ್ರು ಹೆಂಗ್ ಮಾಡಿದ್ರು ಸೂಪರ್ ಅಲ್ಟಿಮೇಟ್. ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತ ಒಬ್ಬ ನಟ ಸಿಗೋದು ಅತಿ ಕಡಿಮೆ, ವಿರಳ.
ಸರ್, ಈಗ ಪೋಸ್ಟರ್ನ ನೀವು ಎಲ್ಲೆಲ್ಲಿ ಹಚ್ಚಬೇಕಂತ ಈಗ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಕಡೂರು ಟೌನ್ ಇರ್ಬೋದು, ಗ್ರಾಮೀಣ ಭಾಗದಲ್ಲಿರ್ಬೋದು, ಎಲ್ಲ ಕಡೂರು ಸುತ್ತಮುತ್ತ ಹಳ್ಳಿಗಳಲ್ಲಿ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಬಳಗ ಇದೆ. ಎಲ್ಲಾ ಕಡೆನೂ ರಾರಾಜಿಸ್ಬೇಕು. ಪೋಸ್ಟರ್ ಆಗಿರ್ಬೋದು, ಫ್ಲೆಕ್ಸ್ ಆಗಿರ್ಬೋದು, ಬಾವುಟಗಳಾಗಿರ್ಬೋದು, ಎಲ್ಲ ರೆಡಿ ಆಗಿದೆ. ಇನ್ನೇನು ಡಿಸ್ ಹನ್ನೊಂದನೇ ತಾರೀಕು ಬನ್ನಿ, ನೀವು ನೋಡ್ಬೇಕು ಕಡೂರು ಕ್ಷೇತ್ರದಲ್ಲಿ ಯಾವ ತರ ಡೆವಿಲ್ ಮುಂದೆ ಹೋಗುತ್ತೆ ಅಂತ.
ಸರ್, ತುಂಬಾ ಧನ್ಯವಾದಗಳು ಸರ್. ಸರ್, ನಿಮ್ಮ ಒಂದು ಕಾರ್ಯಕ್ಕೆ ಧರ್ಮಣ್ಣ ಕಡೂರ್ ಸರ್ ಅವ್ರದ್ದು ಸಾಥ್ ಇದೆ ಅಂತ ಕೇಳ್ಪಟ್ಟೆ, ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಎಲ್ಲಾ ಸೇರ್ಕೊಂಡು ಒಂದು ಈ ಕಾರ್ಯಕ್ರಮ ಮಾಡಿದ್ರೆ, ಈ ಒಂದು ಅದ್ದೂರಿ ಪ್ರಚಾರ ಮಾಡಿದ್ರೆ ಸಿನಿಮಾನ ಎಲ್ಲರಿಗೂ ರೀಚ್ ಮಾಡ್ಬೋದು ಅನ್ನೋ ಒಂದು ಆ ಒಂದು ಮಾತು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಕೇಳಿ ತುಂಬಾ ಖುಷಿ ಆಯ್ತು. ಧನ್ಯವಾದಗಳು sir.
Thank you sir.
Sir.
ಆಮೇಲೆ ಅದು ಫಸ್ಟ್ ಕರೆಕ್ಟಾಗಿ ಇಟ್ಕೊಳ್ಳಿ, ಕೆಳಗೆ ಕೆಳಗೆ ಇಡ್ತಾ ಟಾಪ್ ತಗೊಳ್ಳಿ. ಹಾ, ಮೇಲೆ ಮೇಲೆ ಕರೆಕ್ಟಾಗಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು. D boss.
ಜೈ D boss.
ಜೈ D boss.
ಇದ್ರೆ ನೆಮ್ಮದಿಯಾಗಿರ್ಬೇಕು, ಬೇಕ್ ಬೇಕ್.
ಎಲ್ಲ ಹೇಳ್ರಿ, ಇದ್ರೆ ನೆಮ್ಮದಿ ಆಗಿರ್ಬೇಕು. ಜೈ ಡಿ ಬಾಸ್,
ಇದಿಷ್ಟು ನಮ್ಮ ಕಡೂರಿನ ಡಿ ಬಾಸ್ ಅಭಿಮಾನಿಗಳು ಡೆವಿಲ್ ಸಿನಿಮಾದ ಪ್ರಚಾರ ಕಾರ್ಯವನ್ನ ಚಾಲನೆ ಮಾಡಿದ್ದಾರೆ. ಡಿ ಬಾಸ್ ಅವರಿಗೆ ಒಳ್ಳೇದಾಗ್ಲಿ, ಹಾಗೆ ಡೆವಿಲ್ ಸಿನಿಮಾ ಅಭೂತಪೂರ್ವ ಯಶಸ್ಸನ್ನು ಕಾಣ್ಲಿ ಅಂತ ನಮ್ಮ public talk Kannada YouTube channel ವತಿಯಿಂದ ನಾವು ಕೇಳ್ಕೊತೀವಿ. ಜೈ ಡಿ ಬಾಸ್, ಹಾ ಜೈ ಡೆವಿಲ್.
ಜೈ ಬಾಸ್, ಜೈ ಡೆವಿಲ್.
ಇದ್ರೆ ನೆಮ್ಮದಿಯಾಗಿರ್ಬೇಕು,
ಇದ್ರೆ ನೆಮ್ಮದಿಯಾಗಿರ್ಬೇಕು,
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಜೈ D boss.
ಜೈ D boss.